ರೈತರು ಪಿಡಿಒ ನಡುವೆ ಮಾತಿನ ಚಕಮಕಿ, ನ್ಯಾಯ ಕೇಳಲು ಬಂದ ಅನ್ನದಾತರಿಗೆ ಪಿಡಿಒ ಅವಾಜ್. ಸರ್ಕಾರಿ ಕೆಲಸಗಳಲ್ಲಿ ವಿಳಂಬ ಧೋರಣೆಗೆ ಬೇಸತ್ತ ಹಿನ್ನೆಲೆಯಲ್ಲಿ ನ್ಯಾಯ ಕೇಳಲು ಬಂದ ಅನ್ನದಾತರಿಗೆ ಪಿಡಿಒ ಅವಾಜ್ ಹಾಕಿದ ಘಟನೆ ಹುಣಸೂರು ತಾಲೂಕಿನ ಬಿಳಿಕೆರೆ ಗ್ರಾಮ ಪಂಚಾಯಿತಿ ಕಚೇರಿಯ ಮುಂಭಾಗ ನಡೆದಿದೆ. ಪಿಡಿಒ ವರ್ತನೆಗೆ ಬೇಸತ್ತ ರೈತ ಮುಖಂಡರು ಖಂಡಿಸಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಿಳಿಕೆರೆ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಎಲ್ಲ ಸರ್ಕಾರಿ ಕೆಲಸಗಳು ಆಮೆಗತಿಯಲ್ಲಿ ಸಾಗುತ್ತಿದೆ ಎಂಬ ಆರೋಪಗಳು ಕೇಳಿ ಬಂದಿದೆ. ಈ ಹಿನ್ನೆಲೆಯಲ್ಲಿ ಕೆಲವು ಫಲಾನುಭವಿಗಳ ಜೊತೆ ಬಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಮುಖಂಡರು ನ್ಯಾಯ ಕೇಳಲು ಕಚೇರಿಗೆ ಬಂದಿದ್ದಾರೆ. ರೈತರ ಪ್ರಶ್ನೆಗೆ ಪಿಡಿಒ ಎಂ ಮಹಾದೇವಸ್ವಾಮಿ ಅವರು ಸಮರ್ಪಕವಾಗಿ ಉತ್ತರಿಸಿಲ್ಲ. ಈ ಹಿನ್ನೆಲೆಯಲ್ಲಿ ನ್ಯಾಯ ಬೇಕು ಎಂದು ಘೋಷಣೆ ಕೂಗಲು ಸಜ್ಜಾಗಿದ್ದಾರೆ. ಈ ವೇಳೆ ಕಚೇರಿಯಿಂದ ಹೊರಬಂದ ಪಿಡಿಒ ಎಂ ಮಹಾದೇವಸ್ವಾಮಿ ಇದ್ದಕ್ಕಿದ್ದಂತೆ ರೈತರ ಜೊತೆ ವಾಗ್ವಾದಕ್ಕೆ ಮುಂದಾಗಿದ್ದಾರೆ. ಅನ್ನದಾತರು ಮತ್ತು ಪಿಡಿಒ ನಡುವೆ ಮಾತಿನ ಚಕಮಕಿ ನಡೆದಿದೆ. ವರ್ತನೆಯನ್ನ ಬದಲಾಯಿಸಿದ ಪಿಡಿಒ ವಿರುದ್ಧ ರೈತರು ಆಕ್ರೋಶ ಹೊರಹಾಕಿದರು. ಇದೇ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾ ಗೌರವ ಅಧ್ಯಕ್ಷ ಪೆಂಜಳ್ಳಿ ನಾಗರಾಜೇಗೌಡ, ಮೈಸೂರು ಜಿಲ್ಲಾ ಅಧ್ಯಕ್ಷ ರಫೀವುಲ್ಲಾ, ತಾಲೂಕು ಅಧ್ಯಕ್ಷ ಜಯರಾಮೇಗೌಡ, ಬಿಳಿಕೆರೆ ಹೋಬಳಿ ಅಧ್ಯಕ್ಷ ಮರುಸ್ವಾಮಿ, ಉಪಾಧ್ಯಕ್ಷರಾದ ರಾಮನಾಯಕ, ಗೌರವ ಅಧ್ಯಕ್ಷರಾದ ಈಶ್ವರೇಗೌಡ, ತಾಲೂಕು ಮಹಿಳಾ ಅಧ್ಯಕ್ಷೆ ಮರುತಾಯಮ್ಮ, ಉಪಾಧ್ಯಕ್ಷೆ ಸಣ್ಣ ಪುಟ್ಟಮ್ಮ ಸೇರಿದಂತೆ ಮಹಿಳಾ ಪದಾಧಿಕಾರಿಗಳು ಹಾಜರಿದ್ದರು.
ಏನಾಗಿದೆ ಗೊತ್ತಾ? ಒಂದ್ ಈ ಸ್ವಚ್ಛ ಮಾಡ್ಬೇಕಾದ್ರೆ ಲಂಚ, ಏನೇ ಮಾಡ್ಬೇಕಾದ್ರೆ ಲಂಚ.
ಗಂಟೆ ನಡೆದಿ ಏನ್ ನಡ್ಸ್ಕೊಂಡಿದೀರ ಅದನ್ನ ನಡೆಯಕ್ಕಿಲ್ಲ, ಇನ್ನು ಮುಂದೆ ನಡೆಯಕ್ ಬಿಡಕ್ಕಿಲ್ಲ.
ಇವ್ರು ಇವ್ರು ದಬ್ಬಾಳ್ಕೆ ಹೇಳ್ತಾವ್ರೆ ಇಲ್ಲಿ.
ಅಲ್ಲ ಸರ್, ಇವರೆಲ್ಲ ಇದ್ರೇನೆ ಸರ್ ನೀವು ಇಲ್ಲಿ ಪಿ ಡಿ ಆಗಿರೋದು.
ಏನ್ರೇ ಅಂತ ಒಬ್ಬ ಅನ್ನದಾತನಿಗೆ ರೇ ಮಾತಾಡುವ ಮಂತ್ರಿ ಕಡೆಯಲ್ಲಿ ನೀವೊಬ್ಬ ನೀವೊಬ್ಬ ನೀವ ನೀವ ರೇ ನೀವೊಬ್ಬ ಕಚೇರಿ ಸೂರ್ವೆ ನಮ್ ಸರ್ಕಾರಿ ಸರ್ವೆಂಟ್ ನೀವು.
ಅಲ್ಲ, ನೀವು ಇವರೆಲ್ಲ ಇದ್ರೇನೆ ಪಿ ಡಿ ನೀವು. ಏನ್ ಕಂಪ್ಲೇಂಟ್
ನೀವು ಆ ರೀತಿ ಎಲ್ಲ ಮಾತಾಡಿಕೋಬೇಡಿ ಒಬ್ಬ ಅನ್ನದಾತನಿಗೆ. ಈ ದಬ್ಬ ಬೇಡ, ಇದು ಇದು ಬೇಡ.
ಕೆಲಸ ಮಾಡಿ ಸ್ವಾಮಿ, ಕೆಲ್ಸದವರು ಇರೋರಿಗೆ ಇವ್ರು ಊರವರು ನಿಮ್ ಗ್ರಾಮಸ್ಥರು ಬಂದಿರೋದು.
ಈ ರೀತಿ ಮಾಡಿ ಉಗ್ರ ಬೃಹತ್ ಹೋರಾಟ ಮಾಡ್ತೀವಿ. ನಮ್ಗೇನ್ ಮಾಡಿ ಬಂದಿಲ್ಲ ಅಂತ
ಅಧಿಕಾರಿಯಿಂದ ನಿಮಗೆ ಪರ್ಮಿಷನ್ ಬೇಕು.
ಅದನ್ನ ಹೇಳಿ ಫಸ್ಟ್.
ಬೇಕಿಲ್ಲ ಅಲ್ವಾ?
ಅಲ್ಲ, ಕೇಳಿದ್ರಲ್ಲ,
ನಿಮಗೆ ಮನವಿ ಕೊಟ್ಟಿದ್ದೀವಿ. ಅದರಲ್ಲೂ ಎರಡು ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ನಾವು ಇಲ್ಲಿ ಬಂದು ನಾವು
ಭೇಟಿ ಕೊಟ್ಟು ಹೇಳಿದೀವಿ.
ಬಂದೇ ಇಲ್ಲ ಅಂತ ಅಂದಿರಲ್ಲ.
ಆತರ ಅಲ್ಲ, ನಮಗೆ ಲೀಗಲ್ ಒಂದ್ ಒಂದ್ ನಿಮಿಷ, ನಾವು ಅರ್ಜಿ ಮುಖೇನ ನಿಮ್ಮನ್ನೇನು ಕಾಂಟ್ಯಾಕ್ಟ್ ಮಾಡಿಲ್ಲ.
ಯಾಕೆ ನೀವೇ ನೀವೇ ಮಾಡಿದಿರಿ ಕೊಡಿ ಮೌಖಿಕವಾಗಿ.
ಫಲಾನುಭವಿಗಳಿಗೆ ಲಾಸ್ ಆಗಿದೆ, ಅದು ಬಂದು ಕೇಳಿದ್ದಾರೆ, ಅದರ ವರ್ತನೆಗಳು ನೀವು ಸರಿಯಾಗಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಮನವಿ ಕೊಟ್ಟು ಮಾತಾಡ್ತಾ ಇದೀವಿ.
ಇದು ನಿಮ್ ಕಚೇರಿನ, ಇದು
ಆಫೀಸ್ ಕಚೇರಿ ಯಾರ್ದಿದು?
ಇದೆಯಲ್ಲ ಇದು ಕಚೇರಿ, ಯಾವ್ದು
ನಿಮ್ ಗೇಟಿಂದ ಹೊರಗಡೆ
ಯಾರ್ದಿದು?
ಕಚೇರಿ ಇದು ಇದು
ನಿಂತ್ಕೊಂಡಿದ್ರೆ ನೀವು ಕೇಳಿ.
ನಿಮ್ದ ಓನ ಕಟ್ಟಿದ್ದೀರಾ? ನೀವು ಸ್ವಂತಕ್ಕೆ ಇಟ್ಕೊಂಡಿದ್ದೀರಾ? ಇದು ಯಾತಕ್ ಬೇಕಾಗಿರೋದು ಗೊತ್ತಾ? ಇದು ಸಾರ್ವಜನಿಕ ಸ್ವತ್ತು, ನಮ್ದು ನಮ್ದು ಇದು.
ಸಾರ್ವಜನಿಕರದ್ದು ಕಣ್ರಿ ಇದು, ನಿಮ್ದು ಒಬ್ಬರದಲ್ಲ ಇದು.
ನೀವು ಇಲ್ದಾರ ದಿಮಾಕಲ್ಲಿ ಮಾತಾಡ್ತಾ ಇದೀರ ಒಬ್ಬ ಅನ್ನದಾತನಿಗೆ.
ನಮ್ಮನ್ನ ಲೇ ಅಂತ ಮಾತಾಡ್ತಾರೆ, ಒಬ್ಬ ಅನ್ನದಾತರನ್ನ ಲೇ ಅಂತ ಮಾತಾಡ್ತಾರೆ.
ಹೇಳ್ತಾರೆ
ಇವ್ರಿಗೆ ಒಬ್ಬ ಅನ್ನದಾತ.
ಗೋಳಾಟ ಕೂತಿದೆ ಇವ್ರಿಗೆ. ಒಬ್ಬ ಗೌರ್ಮೆಂಟ್ ಸರ್ವೆಂಟ್ ಯಾವ ರೀತಿ ನಡ್ಸ್ಕೋಬೇಕು ಅನ್ನೋದು ಗೊತ್ತಿಲ್ಲ. ದಯವಿಟ್ಟು ಮಾಧ್ಯಮ ಮಿತ್ರರಿಗೆ ಹೇಳ್ತಾ ಇದ್ದೀನಿ, ಇಂಥ ಅಧಿಕಾರಿ, ಇಂಥ ದುರ್ವರ್ತನೆ ಅಧಿಕಾರಿ ನಮಗೆ ಬೇಕಿಲ್ಲ. ಕೂಡಲೇ ಸಂಬಂಧಪಟ್ಟ ಇಲಾಖೆಯವರು ಇವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಇಲ್ಲವೇ ನಿಮ್ಗೆ ಮಂತ್ರಿ ಡಿ ಸಿ ಗೊತ್ತಿಲ್ಲ.
ಹೇಗೆ ಮನೆ ಹಾಳ ಮನೆ ಅನ್ನೋದು ಜೀತಕ್ಕೆ ಇಟ್ಕೊಂಡಿದ್ದೀರ ಅವ್ರಿಗೆ. ಹೇಗೆ ಏನಕ್ಕೆ ಮರ್ಯಾದೆ ಮಾತಾಡಿ ಅವ್ರಿಗೆ.
ಏ ನಾವಿದ್ರೆ ನೀವು
ಮರ್ಯಾದೆಯಿಂದ ಅವ್ರಿಗೆ ಮರ್ಯಾದೆ ಕೊಡೋ ಫಸ್ಟು.
ಓ ತಿಂದಿದ್ದೀನಿ ಕಷ್ಟಪಟ್ಟು ಬೆಳೆದವ್ರೆ, ಒಳ್ಳೆ ಕಾಪಾಡ್ದೆ.
ನಿಮಗೆ ಸಂಬಳ ಹಾಕ್ತಾ ಇರೋರು ನಾವು, ಅನ್ನ ಹಾಕ್ತಾ ಇರೋರು ನಾವು.
ಈ ಬಾರಿ ಸಿಪಾಯಿ, ಒಳ್ಳೆ ಅಧಿಕಾರಿ. ಏನ್ ಗ್ರಾಮ ಪಂಚಾಯತಿಲಿ ಭಾರಿ ಭಾರಿ ಜನ ಬಂದಿದೆ, ಭಾರಿ ಜನ ಬಂದಿದೆ.
ಇಲ್ಲೇ ಕೊಡ್ತಾ ಇದ್ರಲ್ರಿ, ಸಮಂಜಸವಾದ ಉತ್ತರ ಇಲ್ಲೇ ಕೊಡ್ತಾ ಇದ್ರಲ್ರಿ. ಇವ್ರನ್ನ ಇವ್ರನ್ನ ನಿಮ್ಮ ನಿಮ್ಮ ಇಲಾಖೆ ಹತ್ರ ತಗೊಳ್ಳಿ, ಸಾಕೊಳ್ಳಿ ಸ್ವಾಮಿ, ನಮಗ್ ಬೇಕಾಗಿಲ್ಲ.
ಅಮಾನತ್ ಮಾಡಿ ಈ ವ್ಯಕ್ತಿ, ಅಮಾನತ್ ಮಾಡಿ.
ಅಮಾನತ್ ಮಾಡಿ. ಒಬ್ಬ ಒಬ್ಬ ಒಬ್ಬ
ಯಾಕೆಂತಂದ್ರೆ
ಏನೇ ಕೇಳಕ್ ಬಂದ್ರು ಲಂಚ,
ಹೋರಾಟಗಾರನ್ನ ಲೇ ಅಂತ ಮಾತಾಡ್ಸಿದ್ಮೇಲೆ ಇಂಥ ಅಧಿಕಾರಿ ಬೇಕಾಗಿಲ್ಲ.
ಏನೇ ಕೆಲಸ ಮಾಡ್ಬೇಕಾದ್ರೆ ಒಂದು ಬೀದಿ ಒಳಗೆ ಬಂದ್ ಬರೋಂಗಿಲ್ಲ ಇವರು.
ನಾವು ಡಿ ಸಿ, ನಮ್ಮ ಜಿಲ್ಲಾಧಿಕಾರಿಗಳೇ, ಮಾನ್ಯ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾಜ್ಯ ಮಾನ್ಯ ಮಾನ್ಯ ಉಪವಿಭಾಗಾಧಿಕಾರಿಗಳು ಗೌರವ ಕೊಡುವಷ್ಟು ಕೂಡ ಈ ವ್ಯಕ್ತಿ ಡಿ ಗ್ರೇಡ್ ನೌಕರ, ಇವನೊಬ್ಬ
ಇವ್ರು ಹೆಂಗೆ ಇಲ್ಲಿ ಡ್ಯೂಟಿ ಮಾಡ್ತಾರೆ ನೋಡೋಣ.
ಕೈ ಮುಗ್ದಿ ಸಾರಿ ಕೇಳ್ಕೊಂಡಿದ್ದೀನಿ ಬಾಯಪ್ಪನ್ಗೆ, ಬೇಡಪ್ಪ ಒಂದೆರಡು ಮಾತು ಮಾತಾಡಪ್ಪ ಅಂತಂದ್ರೆ ಈ ಅಪ್ಪ ನೀ ಅನ್ನೋ ಮಾತು ಬರ್ಬೋದಾ ಇವಯಲ್ಲಿ?
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಈ ವ್ಯಕ್ತಿ ಹೇಳ್ತಾನೆ ಏನ್ ಬೇಕೆ ಒಬ್ಬ ಅನ್ನದಾತನಿಗೆ? ಇವನಿಗೆ ಎಷ್ಟು ಶಕ್ತಿ ಇದೆ ಅಂದಕ್ಕೆ ಏನೇನು ಅನ್ನದಾತ ಅನ್ನದಾತರಿಗೆ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸರಿಯಾದ ರೀತಿಲಿ ನಡವಳಿಕೆ ಇಲ್ಲ.
ಗೌಡ್ರೆ ಏನು ನಿಮ್ಮ ಸಮಸ್ಯೆ ಅಂತ ಕೇಳ್ಬೋದಾಯ್ತು ತಾನೆ. ಯಾವುದೇ ಕಾರಣದಲ್ಲಿ ಬೇಡ ಅಯ್ಯಪ್ಪ, ನಮ್ಗೆ ತೆಗ್ದು ಬೇರೆ ಪಿಡಿಯೋ ತಂಡಕ್ಕೆ ಹೋಗಂಟ ನಾವು ಸ್ಟ್ರೈಕ್ ಮಾಡೋದು ಬಿಡೋದು ಬೇಡ.
ಈ ವ್ಯಕ್ತಿ ಉಡಾಪೆ. ಯಾವುದೇ ನಮ್ಮ ಗ್ರಾಮದ ಬಿಳಿಕೆರೆ ಗ್ರಾಮದ ಯಾವುದೇ ಕೊಳಚೆ ಬಿದ್ದು ನಿಂತದೆ, ಕೆಲವು ಭಾಗದಲ್ಲಿ ನೀರು ಹರಿದು ಸೊಳ್ಳೆ, ಡೆಂಗ್ಯೂ, ಮಲೇರಿಯಾ
ಕೇಳಕ್ ಬರೋದಕ್ಕೆ ಸರ್ ಅನ್ಯಾಯವನ್ನ ಕೇಳಕ್ ಬರೋದಕ್ಕೆ ಭಾರಿ ಉಡಾಫೆ
ಅಧ್ಯಕ್ಷರೇ
ಅಟ್ಯಾಕ್ ಆಗುವಂತ ವ್ಯವಸ್ಥೆ ಇದೆ.
ಮಾಡ್ತಾವ್ರಲ್ಲ ಅಯ್ಯಪ್ಪ.
ಒಂದ್ ನಿಮಿಷ, ಈಗ ಅಧ್ಯಕ್ಷರನ್ನ ಕೇಳೋಣ. ಅಧ್ಯಕ್ಷರು ಕರೆಸ್ಬೇಕು ಅಷ್ಟೇ ನಮ್ಮ ಮುಖ್ಯ ಲಕ್ಷ್ಯ.
ಆ ವ್ಯಕ್ತಿ ಕ್ಷಮೆ ಯಾಚಿಸ್ಬೇಕು ನಮ್ಗೆ.
ಕ್ಷಮೆ ಯಾಚಿಸ್ಬೇಕು. ಲೇ ಅಂತ ಮಾತಾಡಿದ್ದಾನೆ ಇವತ್ತು ಒಬ್ಬ ಅನ್ನದಾತನ, ಒಬ್ಬ ಗೌರವ ಜಿಲ್ಲಾಧ್ಯಕ್ಷರನ್ನ ಲೇ ಅಂತ ಮಾತಾಡ್ಸಿದ್ಮೇಲೆ ಅವರು ಕ್ಷಮೆ ಯಾಚಿಸ್ಬೇಕಿಲ್ಲಿ.
ನಮ್ಮ ಮುಕ್ತಾಯ ಫೋನ್ ಹಾಕಿ ಅವ್ರೆ. ಈಗ ಇಷ್ಟು ಜನ ಪದಾಧಿಕಾರಿಗಳು, ತಾಲೂಕು ಜಿಲ್ಲಾ ಪದಾಧಿಕಾರಿಗಳು ಬಂದ್ರೆ ಇವ್ರಿಗೆ ನಮ್ಗೆ ಏನ್ ಮೇಲೆ ಸಾಮಾನ್ಯ ಒಬ್ಬ ವ್ಯಕ್ತಿಗೆ ಇವ್ನು ಏನ್ ಮಾಡ್ತಾನೆ?
ಆಮೇಲೆ ಯಾವುದೇ ನಾವು ಒಂದು ಕಂಪ್ಲೇಂಟ್ ಮಾಡಲಿ, ಒಂದು ಏನಾರು ಇದು ಮಾಡಿದ್ರೆ ನಮ್ಮ ಸಮಸ್ಯೆಗೆ ಸ್ಪಂದಿಸೋದು ಇಲ್ಲ.
ಕಂಪ್ಲೇಂಟ್ ಮಾಡಿದ್ರು.
ಬರ್ತಾರ ಪಂಚಾಯತಿಲಿ, ಬಂದೆ ಇರಿ, ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ, ಇಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ, ಮುಗ್ದೋಯ್ತು, ಮಾತೇ ಆಡೋದಿಲ್ಲ ಏನೂ. ಆಮೇಲೆ ಎರಡು ಮೂರು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಲೋಕಾಯುಕ್ತಕ್ಕೆಲ್ಲ ಕಂಪ್ಲೇಂಟ್ ಮಾಡಿದ್ದೀನಿ. ಕಳೆದ ಸರಿ ಶ್ರೀನಿವಾಸ್ ಅಂತ ಪಿ ಡಿ ಒ ಇದ್ದರು, ಅವ್ರ ಮೇಲೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು ಅನಧಿಕೃತವಾಗಿ ಇದು ರೈಸಿಂಗ್ ಮೈನಲ್ಲಿ ಎಲ್ಲರ ಮನೆಗೂ ನೀರು ಕೊಟ್ಟಿದ್ರು. ಅದನ್ನೆಲ್ಲ ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿ ಡಿಸ್ ಮಾಡಿಸಿದ್ದಾಯ್ತು. ಈಗ ಇವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಬರೀ ಉಡಾಫೆನೆ, ಯಾರು ಒಂದು ರೆಸ್ಪಾನ್ಸೇ ಮಾಡೋದಿಲ್ಲ ಯಾವ್ದು ಕೆಲಸ.
ನೀವಿಲ್ಲಿ ಏನಾಗಿದ್ದೀರಿ ಅನ್ನೋದು ಹೇಳಿ.
ನಾನು ಕಳೆದ ಎಕ್ಸ್ ಪಂಚಾಯತ್ ಮೆಂಬರು.
ಒಳಗೆ ಕರೆದ್ಬಿಟ್ಟು ನಿಧಾನ ಕೂರ್ಸಿ ಮಾತಾಡಲ್ವಾ?
ನಾನು
ಒಳಗೆ ಕರೆದ್ಬಿಟ್ಟು ನಿಧಾನ ಕೂರ್ಸಿ ಮಾತಾಡಲ್ವಾ?
ಮಾತೇ ಆಡೋದಿಲ್ಲ. ಹೋಗಿ ಅಲ್ಲಿ ಹೋಗ್ತಾರೆ, ಆಮೇಲೆ ಯಾರಿಗೋ ಫೋನ್ ಮಾಡ್ತಾರೆ, ಏನಾದ್ರು ಫೋನ್ ಇಟ್ಕೊಂಡ್ಬಿಟ್ರೆ ಇನ್ನು ನಾವು ಎದ್ದು ಬರ್ತಾ ಇರೋದೇನೆ, ಫೋನ್ ಡಿಸ್ಟೇ ಮಾಡೋದಿಲ್ಲ.
ಇಲ್ಲಿ ನೋಡಿ ಹೆಂಗದೆ ಅಂತ ಪಂಚಾಯತಿ ಒಬ್ರು ಮೆಂಬರ್ಗೆ ಮರ್ಯಾದೆ ಇಲ್ಲ
ಒಬ್ಬ ಎಕ್ಸ್
ಮರ್ಯಾದೆ ಅಂದ್ಮೇಲೆ.
ಅಂದ್ಮೇಲೆ ಇನ್ನು ಮಾಮೂಲಿ
ನಿಮ್ಮ ಹೆಸರೇನು?
Sir,
ಜನಕ್ಕೆ ಎಲ್ಲಿ?
ನಿಮ್ಮ ಹೆಸರು?
Bhagyamma ex panchayat member, ex land tribunal member.
ಬಿಡಿ, ಸಾಕ್ ಬಿಡಿ, ಸಾಕ್ ಬಿಡಿ, ಸಾಕ್ ಬಿಡಿ.